ಮಾಂಸಾಹಾರಿ ಉಪಹಾರ ತಂದಿದ್ದಕ್ಕೆ ಅವಮಾನಕ್ಕೊಳಗಾಗಿ ಶಾಲೆಯಿಂದ ಹೊರಹಾಕಲ್ಪಟ್ಟಿದ್ದ ಮಕ್ಕಳಿಗೆ ಹೈಕೋರ್ಟ್ ಆಸರೆ. ಟಿಫಿನ್ನಲ್ಲಿ ಮಾಂಸಾಹಾರಿ ಉಪಹಾರ ತಂದ ಒಂದೇ ಕಾರಣಕ್ಕೆ ಮಕ್ಕಳನ್ನ ಮೂಲಭೂತವಾದಿಗಳು ಅಂತ ಅವಹೇಳನ ಮಾಡಿದ್ದ ಪ್ರಾಂಶುಪಾಲ. ಮಕ್ಕಳಿಗೆ ಶಿಕ್ಷಣ ಮುಂದುವರಿಸುವ ಅವಕಾಶ ಮಾಡಿಕೊಟ್ಟ ಹೈಕೋರ್ಟ್ ಪ್ರಾಂಶುಪಾಲನ ವಿರುದ್ಧ ಯಾವ ಕ್ರಮ ಕೈಗೊಳ್ಳಲಿದೆ? ಮಾಂಸಾಹಾರಿ ಟಿಫಿನ್ ತಂದ ಕಾರಣಕ್ಕೆ ಶಾಲೆಯಿಂದ ಹೊರಹಾಕಲ್ಪಟ್ಟಿದ್ದ ಮೂವರು ಬಾಲಕರಿಗೆ Allahabad High Court ನೆರವಾಗಿದೆ. ನ್ಯಾಯಮೂರ್ತಿ ಸಿದ್ಧಾರ್ಥ್ ಮತ್ತು ನ್ಯಾಯಮೂರ್ತಿ ಸುಭಾಷ್ ಚಂದ್ರ ಶರ್ಮಾ ಅವರ ಪೀಠ ಮೂರು ಮಕ್ಕಳನ್ನ ಎರಡು ವಾರಗಳಲ್ಲಿ ಮತ್ತೊಂದು ಸಿಬಿಎಸ್ಇ ಸಂಯೋಜಿತ ಶಾಲೆಗೆ ಸೇರಿಸೋದನ್ನ ಖಚಿತಪಡಿಸಿಕೊಳ್ಳುವಂತೆ ಅಮ್ರೋಹಾ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗೆ ನಿರ್ದೇಶನ ನೀಡಿದೆ. ಮಧ್ಯಾಹ್ನದ ಊಟಕ್ಕೆ ಶಾಲೆಗೆ ಮಾಂಸಾಹಾರಿ ಟಿಫಿನ್ ತಂದ ಆರೋಪದ ಮೇಲೆ ಉತ್ತರ ಪ್ರದೇಶದ ಅಮ್ರೋಹಾದಲ್ಲಿರುವ ಖಾಸಗಿ ಶಾಲೆಯಿಂದ ಹೊರಹಾಕಲ್ಪಟ್ಟ ಮೂವರು ಮಕ್ಕಳಿಗೆ Allahabad High Court ಇತ್ತೀಚೆಗೆ ಮಧ್ಯಂತರ ಪರಿಹಾರವನ್ನ ನೀಡಿದೆ. ಆದೇಶವನ್ನ ಪಾಲಿಸೋದ್ರಲ್ಲಿ ವಿಫಲ ಆದರೆ ಜನವರಿ ಆರರಂದು ಮುಂದಿನ ವಿಚಾರಣೆಗೆ ಡಿಎಂ ಖುದ್ದಾಗಿ ಹಾಜರಾಗಬೇಕು ಅಂತಾನೂ ಕೋರ್ಟ್ ಎಚ್ಚರಿಸಿದೆ. ಈ ಕುರಿತು ನ್ಯಾಯಾಲಯದ ಮುಂದೆ ಆದೇಶ ಪಾಲಿಸಿದ ಅಫಿಡವಿಟ್ ಅನ್ನ ಸಲ್ಲಿಸೋಕು ಕೋರ್ಟ್ ಆದೇಶಿಸಿದೆ. ಶಾಲೆಯ ಪ್ರಾಂಶುಪಾಲರು ಮೂರನೇ ತರಗತಿಯಲ್ಲಿ ಓದ್ತಾ ಇದ್ದ ವಿದ್ಯಾರ್ಥಿ ಮತ್ತು ಕಿಂಡರ್ ಗಾರ್ಡನ್ ಹಾಗೂ ಒಂದನೇ ತರಗತಿಯಲ್ಲಿ ಓದ್ತಾ ಇದ್ದ ಅವನ ಇಬ್ಬರು ಸಹೋದರರನ್ನ ಶಾಲೆಯಿಂದ ಹೊರಹಾಕಿದ್ರು. ಪ್ರಾಂಶುಪಾಲರು ಮೂರನೇ ತರಗತಿಯ ಬಾಲಕನಿಗೆ ಧಾರ್ಮಿಕ ಮೂಲಭೂತವಾದಿ ಎಂಬ ಹಣೆಪಟ್ಟಿ ಕಟ್ಟಿದ್ದರು ಅಂತ ಆರೋಪಿಸಲಾಗಿದೆ. ಅಷ್ಟೇ ಅಲ್ಲ, ದೇವಸ್ಥಾನಗಳನ್ನ ನಾಶಪಡಿಸೋಕೆ ಬಾಲಕ ಯೋಜನೆ ರೂಪಿಸಿದ್ದ ಅಂತಾನೂ ಪ್ರಾಂಶುಪಾಲರು ಹೇಳಿದ್ರು ಅಂತ ಆರೋಪಿಸಲಾಗಿದೆ.
ना आपके बच्चों को पढ़ाना हमें, ऐसे संस्कार वाले बच्चों को हमें नहीं पढ़ाना।
नहीं भी फोन करना था या नहीं? सर तीन महीने से
जो हमारे है ना मंदिरों को तोड़ेंगे, मस्जिदों को तोड़ेंगे, मंदिरों को तोड़ेंगे और नॉनवेज लेकर के आएंगे।
ऐसा कुछ नहीं है। सुनिए, हम बच्चों को
आपने कई बार नॉनवेज भेजा है, बच्चा आपका कह रहा है कि मैं नॉनवेज लेकर के आता हूँ, मैं सबको नॉनवेज ला करके मुसलमान बनाऊंगा, ये बच्चा कहता है आपका।
इस इस चीज को इस चीज को इस चीज को आप इसको इस तरह से बोल ही नहीं, क्योंकि इसकी आवाज नहीं, इसकी।
नहीं, ये तो आप भी कुछ नहीं बोल सकते, आप लगातार परेशान कर।
ಸಹಪಾಠಿಗಳಿಗೆ ಮಾಂಸಾಹಾರ ಸೇವಿಸುವಂತೆ ಮಾಡಿ ಇಸ್ಲಾಂಗೆ ಮತಾಂತರ ಮಾಡೋಕೆ ಬಾಲಕ ಪ್ರಯತ್ನಿಸಿದ್ದ ಅಂತ ಹೇಳ್ತಾ ಬಾಲಕನ ಪಾಲನೆಯ ಬಗ್ಗೆನೂ ಪ್ರಾಂಶುಪಾಲರು ಪ್ರಶ್ನಿಸಿದ್ರು ಅಂತ ಆರೋಪಿಸಲಾಗಿದೆ. ಬಾಲಕನ ತಾಯಿ ಮತ್ತು ಶಾಲೆಯ ಪ್ರಾಂಶುಪಾಲರ ನಡುವಿನ ಮಾತುಕತೆಯ ವಿಡಿಯೋ ಕೂಡ ವೈರಲ್ ಆಗಿತ್ತು. ಘಟನೆಯ ನಂತರ ಈ ಬಗ್ಗೆ ತನಿಖೆ ನಡೆಸೋಕೆ ಸಮಿತಿಯನ್ನ ರಚಿಸಲಾಗಿತ್ತು. ಸಮಿತಿ ನಂತರ ಪ್ರಾಂಶುಪಾಲರನ್ನ ದೋಷಮುಕ್ತಗೊಳಿಸಿತು. ಆದರೆ ಅನುಚಿತ ಭಾಷೆ ಬಳಸಿದ್ದಕ್ಕಾಗಿ ಛೀಮಾರಿ ಹಾಕಿತ್ತು. ಸಮಿತಿಯ ರಿಪೋರ್ಟ್ ಬಳಿಕ ಶಾಲೆಯ ನಡವಳಿಕೆ ತಮ್ಮ ಶಿಕ್ಷಣದ ಹಕ್ಕನ್ನ ಉಲ್ಲಂಘಿಸಿದೆ ಅಂತ ಆರೋಪಿಸಿ ತಾಯಿ ತನ್ನ ಮೂವರು ಮಕ್ಕಳೊಂದಿಗೆ ಹೈಕೋರ್ಟ್ನ ಮೊರೆ ಹೋಗಿದ್ರು. ತನ್ನ ಮಗುವನ್ನ ಪ್ರಾಂಶುಪಾಲರು ಥಳಿಸಿ ಖಾಲಿ ಕೋಣೆಯಲ್ಲಿ ಬಂಧಿಸಿದ್ರು ಅಂತ ತಾಯಿ ಆರೋಪಿಸಿದ್ರು. ಈ ಎಲ್ಲಾ ಆರೋಪಗಳನ್ನ ಪ್ರಾಂಶುಪಾಲರು ನಿರಾಕರಿಸಿದ್ರು. ಮಕ್ಕಳ ಶಿಕ್ಷಣವನ್ನ ಮೊಟಕುಗೊಳಿಸೋದು ಅವರ ಶೈಕ್ಷಣಿಕ ಬೆಳವಣಿಗೆ, ಭವಿಷ್ಯದ ವೃತ್ತಿ, ಆರ್ಥಿಕ ಪ್ರಗತಿ ಮತ್ತು ವೈಯಕ್ತಿಕ ಬೆಳವಣಿಗೆಯ ಮೇಲೆ ದೀರ್ಘಕಾಲೀನ ಪರಿಣಾಮಗಳನ್ನ ಬೀರುತ್ತೆ ಅಂತ ಹೈಕೋರ್ಟ್ಗೆ ನೀಡಲಾದ ಮನವಿಯಲ್ಲಿ ವಾದಿಸಲಾಗಿತ್ತು. ಶಿಕ್ಷಣವನ್ನ ಮತ್ತೆ ಆರಂಭಿಸೋಕೆ ಹತ್ತಿರದ ಪರ್ಯಾಯ ಶಾಲೆಗಳಿಗೆ ವಿದ್ಯಾರ್ಥಿಗಳ ಪ್ರವೇಶಕ್ಕೆ ವ್ಯವಸ್ಥೆ ಮಾಡೋಕೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡುವಂತೆ ಮನವಿಯಲ್ಲಿ ಕೋರಲಾಗಿತ್ತು. ಮಕ್ಕಳ ಮೇಲಿನ ಕಿರುಕುಳ, ನಿಂದನೆ ಮತ್ತು ತಾರತಮ್ಯಕ್ಕಾಗಿ ಶಾಲೆಯ ಪ್ರಾಂಶುಪಾಲರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೇನೂ ಮನವಿಯಲ್ಲಿ ಆಗ್ರಹಿಸಲಾಗಿತ್ತು. ನ್ಯಾಯಾಲಯ ಈ ವಿಷಯವನ್ನ ಜನವರಿ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಮತ್ತೆ ವಿಚಾರಣೆ ನಡೆಸಲಿದೆ. ಆಗ ಮಕ್ಕಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡ ಹಾಗೂ ಅವರನ್ನ ಅವಮಾನಿಸಿದ ಪ್ರಾಂಶುಪಾಲನ ವಿರುದ್ಧ ಹೈಕೋರ್ಟ್ ಯಾವ ಕ್ರಮ ಕೈಗೊಳ್ಳಲಿದೆ ಅನ್ನೋದು ಗೊತ್ತಾಗಬಹುದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.